ಓಂ ಗಂ ಗಣಪತಯೇ ನಮಃ. ಶ್ರೀಮಾತ್ರೇ ನಮಃ. ಯಾವ ಪುರುಷರು ಶ್ರೀ ವ್ಯಾಸಮುನಿಗಳ ಮುಖದಿಂದ ಹೊರಟ ಓಂ ನಮೋ ನಾರಾಯಣಾಯ ಎಂಬ ಅಷ್ಟಾಕ್ಷರಿ ಮಂತ್ರದ ಹಿರಿಮೆಯನ್ನು ಹೇಳುವ ಈ ಸ್ತೋತ್ರವನ್ನು ಮೂರು ಸಂಜೆಗಳಲ್ಲಿಯೂ ಕೂಡ ಪಠಿಸುತ್ತಾರೆಯೋ ಅವರು ಒಗೆದ ಬಿಳಿಯ ವಸ್ತ್ರಗಳಂತೆಯೂ ರಾಜಹಂಸ ಪಕ್ಷಿಗಳಂತೆಯೂ ನಿರ್ಮಲರಾಗಿ ಹಾಗೂ ನಿರ್ಭೀತರಾಗಿ ಈ ಸಂಸಾರ ಸಾಗರವನ್ನು ದಾಟಿಕೊಂಡು ಮುಕ್ತರಾಗುತ್ತಾರೆ ಎಂದು ಸೂತರು ಭಾರದ್ವಾಜನಿಗೆ ನಿರೂಪಿಸಿದರು. ಈ ಮಹಾಶಕ್ತಿಯುತವಾದ ಈ ಅಷ್ಟಾಕ್ಷರ ಮಂತ್ರದ ಮಹಿಮೆಯನ್ನು ಶುಕಮುನಿಯು ತನ್ನ ತಂದೆಯೂ ಹಾಗೂ ಗುರುವು ಆದಂತಹ ಶ್ರೀ ವ್ಯಾಸಮುನಿಯನ್ನು ಕುರಿತು ಈ ರೀತಿ ಕೇಳುತ್ತಾನೆ. ಎಲೈ ತಂದೆಯೇ, ಯಾವಾಗಲೂ ಕೂಡ ವಿಷ್ಣು ಧ್ಯಾನಾಸಕ್ತನಾದವನು ಯಾವುದನ್ನು ಜಪ ಮಾಡಿದವನಾಗಿ ಈ ಸಂಸಾರದ ಕಷ್ಟದಿಂದ ಮುಕ್ತನಾಗುತ್ತಾನೆಯೋ ಅದನ್ನು ಸಕಲ ಚೇತನರಿಗೆ ಹಿತವನ್ನುಂಟು ಮಾಡಲು ಕರುಣೆಯಿಂದ ನನಗೆ ಹೇಳು ಅಂತ ಶುಕಮುನಿಯು ಕೇಳಿದರು. ಆವಾಗ ಶ್ರೀ ವ್ಯಾಸಮುನಿಯು ಈ ರೀತಿ ಹೇಳಲು ಪ್ರಾರಂಭಿಸಿದರು. ಎಲೈ ತನಯನಾದ ಶುಕನೇ, ಶಿಷ್ಯರ ಕೇಳಿರಿ ಕೇಳಿರಿ. ಮನುಷ್ಯನು ಯಾವುದನ್ನು ಜಪಿಸಿ ಮುಕ್ತನಾಗುತ್ತಾನೆಯೋ ಆ ಮಂತ್ರಗಳಿಗೆಲ್ಲ ಕೂಡ ಉತ್ತಮವಾದ ಮಂತ್ರ ಅನ್ನೋದು ಇದೆ. ಆ ಮಂತ್ರವೇ 8 ಅಕ್ಷರಗಳನ್ನು ಹೊಂದಿರುವಂತಹ ಅಷ್ಟಾಕ್ಷರಿ ಮಂತ್ರವನ್ನು ನಿಮಗೆ ತಿಳಿಸುವೆನು. ದ್ವಿಜನಾದವನು ತನ್ನ ಹೃದಯ ಕಮಲದ ಮಧ್ಯದಲ್ಲಿರುವ ಶಂಖಚಕ್ರ ಗದಾಪದ್ಮಗಳನ್ನು ನಾಲ್ಕು ಕೈಗಳಲ್ಲಿ ಧರಿಸಿರುವ ಶ್ರೀ ಮಹಾವಿಷ್ಣುವನ್ನು ಅನನ್ಯ ಮನದಿಂದ ಚಿಂತಿಸಿ ಈ ಅಷ್ಟಾಕ್ಷರಿ ಮಂತ್ರ ಜಪವನ್ನೆಸಗುವುದು. ಅಧಿಕಾರಿಯು ಗುಟ್ಟಿನಲ್ಲಿ ಯಾರೂ ಇಲ್ಲದೆಡೆಯಲ್ಲಿ ದೇವರ ಎದುರಿನಲ್ಲಾಗಲಿ ನೀರಿನ ತಡಿಯಲ್ಲಾಗಲಿ ವಿಷ್ಣುವನ್ನು ಮನದಲ್ಲಿ ನೆನೆದು ಅಷ್ಟಾಕ್ಷರಿ ಮಂತ್ರವನ್ನು ಜಪಿಸುವುದು. ಈ ಅಷ್ಟಾಕ್ಷರಿ ಮಂತ್ರಕ್ಕೆ ಶ್ರೀನಾರಾಯಣನು ತಾನೇ ಋಷಿಯು, ಗಾಯತ್ರಿಯೇ ಛಂದಸ್ಸು, ಸರ್ವೋತ್ತಮನಾದ ಭಗವಂತನೇ ಪ್ರಾತಿಪಾದ್ಯನಾದ ದೇವತೆಯು.
ಓಂಕಾರವು ಬಿಳಿಯ ವರ್ಣವಾಗಿಯೂ, ನಕಾರವು ರಕ್ತವರ್ಣವಾಗಿಯೂ ಇರುವುದೆಂದು, ಮೋಕಾರವು ಬಣ್ಣದಿಂದ ಕಪ್ಪಾಗಿಯೂ, ನಾಕಾರವು ಕೆಂಪಾಗಿಯೂ ಇರುವುದೆಂದು ಹೇಳಿರುತ್ತವೆ. ರಾಕಾರವು ಕುಂಕುಮದ ಬಣ್ಣವಾಗಿಯೂ, ಯಾಕಾರವು ಹೊಂಬಣ್ಣವಾಗಿಯೂ, ಣಕಾರವು ಕಾಡಿಗೆಯ ಬಣ್ಣವಾಗಿಯೂ, ಯಾಕಾರವು ಅನೇಕ ಬಣ್ಣವಾಗಿಯೂ ಇರುವುದೆಂದು ಹೇಳಿರುತ್ತವೆ. ಎಲೈ ಮಗನಾದ ಶುಕನೇ, ಕೇಳು. ಓಂ ನಮೋ ನಾರಾಯಣಾಯ ಎಂಬ ಈ ಮಂತ್ರವು ಭಕ್ತರಿಗಾಗಿ ಜಪಿಸುವವರಿಗೆ ಐಹಿಕವಾದ ಸಕಲ ಫಲವನ್ನುಂಟು ಮಾಡುವುದಲ್ಲದೆ ಸ್ವರ್ಗಮೋಕ್ಷ ರೂಪವಾದ ಈ ಮಂತ್ರವು ಸಕಲ ವೇದಗಳ ಅರ್ಥ ಪ್ರತಿಪಾದಕವಾಗಿರುವುದು. ಸಕಲ ಪಾಪಗಳನ್ನು ಕಳೆಯುವ ಪ್ರತಿಭಾವುಳ್ಳವಾದ ಈ ಮಂತ್ರವು ಸಕಲ ಮಂತ್ರಗಳಿಗೆಲ್ಲ ಕೂಡ ಶ್ರೇಷ್ಠವಾದದ್ದು. ಈ ಅಷ್ಟಾಕ್ಷರ ಮಂತ್ರವನ್ನು ಜಪಿಸುತ್ತಾ ಶ್ರೀಮನ್ನಾರಾಯಣನನ್ನು ಚಿಂತಿಸುವುದು. ಸಂಧ್ಯೋಪಾಸನ ನಂತರದಲ್ಲಿ ಯಾವಾಗಲೂ ಕೂಡ ಈ ಮಂತ್ರವನ್ನು ಜಪಿಸುವವನು ಸಕಲ ಪಾಪಗಳಿಂದ ಮುಕ್ತನಾಗುತ್ತಾನೆ. ಈ ಮಂತ್ರವೇ ಶ್ರೇಷ್ಠವಾದದ್ದು. ಇದರ ಜಪವೇ ಉತ್ತಮವಾದ ಜಪವು. ಈ ಮಂತ್ರವೇ ಉತ್ತಮವಾದ ಮೋಕ್ಷಕ್ಕೆ ಸಾಧನವಾದದ್ದು. ಸ್ವರ್ಗಾದುತ್ತಮ ಲೋಕವನ್ನೈದಲು ಸಾಧನವಾದದ್ದು. ಸಕಲ ವೇದಗಳ ರಹಸ್ಯಗಳಿಂದ ಸಾರಭೂತವಾದ ಈ ಮಂತ್ರವು ಸರ್ವೋತ್ಕೃಷ್ಟವಾಗಿರುವುದು. ಪೂರ್ವದಲ್ಲಿ ವಿಷ್ಣು ಭಕ್ತರಾದ ಮಾನವರ ಹಿತಕ್ಕಾಗಿ ಶ್ರೀ ಮಹಾವಿಷ್ಣುವಿನಿಂದ ಉಪದಿಷ್ಟವಾದದ್ದು ಈ ಮಂತ್ರವೆಂದು ತಿಳಿದು ಬಳಿಕ ಬ್ರಾಹ್ಮಣರು ಈ ಅಷ್ಟಾಕ್ಷರ ಮಂತ್ರವನ್ನು ಚಿಂತಿಸುವುದು. ಅಧಿಕಾರಿಯು ಸ್ನಾನ ಮಾಡಿ ಶುಚಿಯಾದವನಿಗೆ ಪಾಪಗಳಿಂದ ಶುದ್ಧನಾಗಲು ಜಪ ಮಾಡುವ ಕಾಲದಲ್ಲಿಯೂ, ದಾನ ಮಾಡುವ ವೇಳೆಯಲ್ಲಿಯೂ, ದೇವತೆಗಳನ್ನು ಉದ್ದೇಶಿಸಿ ಅಗ್ನಿಯಲ್ಲಿ ಆವಿಸ್ಸನ್ನು ಕೊಡುವಾಗಲೂ, ಸಂಚರಿಸುವಾಗಲೂ ಕೂಡ ಭಗವಂತನ ಧ್ಯಾನವನ್ನೇ ಸ್ಮರಿಸುವಾಗಲೂ ಈ ಮಂತ್ರವನ್ನು ಜಪಿಸುವುದು. ಸಕಲ ಕರ್ಮಗಳ ಮೊದಲಲ್ಲಿಯೂ ಕರ್ಮವು ಪೂರೈಸಿದ ಮೇಲೆಯೂ ಹಾಗೆಯೇ ನಾರಾಯಣ ಮಂತ್ರವನ್ನು ಜಪಿಸುವುದು.
ಮಾನವನು ತಪ್ಪದೇ ಇಂದ್ರಿಯ ನಿಗ್ರಹಿಯಾಗಿ, ಪರಿಶುದ್ಧನಾಗಿ ಹಾಗೂ ಶಾಂತನಾಗಿ 1000 ಬಾರಿ ಈ ನಾರಾಯಣ ಮಂತ್ರವನ್ನು ಜಪಿಸುವುದು. ಪ್ರತಿ ತಿಂಗಳಲ್ಲಿಯೂ ಕೂಡ ದ್ವಾದಶಿ ತಿಥಿಯಲ್ಲಿ ವಿಷ್ಣು ಭಕ್ತನಾದ ದ್ವಿಜಶ್ರೇಷ್ಠನು ಸ್ನಾನ ಮಾಡಿ ಶುಚಿಯಾಗಿ ಓಂ ನಮೋ ನಾರಾಯಣಾಯ ಎಂಬ ಅಷ್ಟಾಕ್ಷರ ಮಂತ್ರವನ್ನು 100 ಬಾರಿ ಜಪ ಮಾಡಬೇಕು. ಯಾವಾತನು ಗಂಧ ಪುಷ್ಪಾದಿಗಳಿಂದ ಕ್ರೀಡಾದಿ ಗುಣ ವಿಶಿಷ್ಟನು, ವ್ಯಾಧಿ ಶೂನ್ಯನು, ಗುಣಪೂರ್ಣನು, ದೋಷವರ್ಜಿತನು, ಜ್ಞಾಯನು, ಗಮ್ಯನೂ ಆದಂತಹ ಶ್ರೀ ಮಹಾವಿಷ್ಣುವನ್ನು ಈ ಅಷ್ಟಾಕ್ಷರಿ ಮಂತ್ರದಿಂದ ಆರಾಧಿಸಿ ಜಪಿಸುತ್ತಾನೆಯೋ ಅವನು ಸರ್ವೋತ್ತಮ ಸ್ವಾಮಿಯಾದಂತಹ ಶ್ರೀಹರಿಯನ್ನೈದುವನು. ಯಾವನು ಸ್ವಾಮಿಯಾದ ಶ್ರೀಹರಿಯನ್ನು ಧ್ಯಾನಿಸಿ ಈ ಅಷ್ಟಾಕ್ಷರಿ ಮಂತ್ರವನ್ನು ಜಪಿಸುತ್ತಾನೋ ಅವನು ಬ್ರಹ್ಮಹತ್ಯ, ಸುರಾಪಾನ, ಸ್ವರ್ಣಸ್ಥೇಯ, ಗುರುತಲ್ಪಗಮನ ಇದನ್ನಾಚರಿಸಿದವರ ಸಂಸರ್ಗ ಈ ಪಂಚಮಹಾಪಾತಕವನ್ನು ಎಸಗಿದವನು ಆದರೂ ಕೂಡ ಮುಕ್ತನಾಗುತ್ತಾನೆ. ಈ ವಿಷಯದಲ್ಲಿ ಸಂಶಯವಿಲ್ಲ. ಮೊದಲನೆಯ 1 ಲಕ್ಷ ಸಂಖ್ಯೆಯ ಈ ಅಷ್ಟಾಕ್ಷರಿ ಮಂತ್ರ ಜಪದಿಂದ ಆತ್ಮಶುದ್ಧಿ ಉಂಟಾಗುವುದು. ಇದನ್ನು ಜಪಿಸಿದಂಥ ವ್ಯಕ್ತಿಗಳು ಸಕಲ ಪಾಪಗಳಿಂದ ಪರಿಶುದ್ಧವಾದಂತಹ ಚೇತನವುಳ್ಳವರಾಗಿ ಉತ್ತಮ ಲೋಕವನ್ನು ಸೇರುವರು. ಎರಡನೇ ಲಕ್ಷ ಜಪದಿಂದ ಮನಃಶುದ್ಧಿಯಾಗುವುದು. ಮೂರನೇ ಲಕ್ಷ ಜಪದಿಂದ ಸ್ವರ್ಗಲೋಕವನ್ನು ಸೇರುವರು. ನಾಲ್ಕನೇ ಲಕ್ಷ ಜಪದಿಂದ ಶ್ರೀಹರಿಯ ಸಾಮೀಪ್ಯವನ್ನು ಸೇರುವರು. ಐದನೇ ಲಕ್ಷ ಜಪದಿಂದ ಪವಿತ್ರವಾದ ತತ್ವಜ್ಞಾನವನ್ನು ಹೊಂದುವನು. ಹಾಗೆಯೇ ಈ ಅಷ್ಟಾಕ್ಷರಿ ಮಂತ್ರದ ಆರನೇ ಲಕ್ಷದಿಂದ ವಿಷ್ಣುವಿನಲ್ಲಿ ದೃಢ ಬುದ್ಧಿ ಉಂಟಾಗುವುದು. ಏಳನೇ ಲಕ್ಷ ಜಪದಿಂದ ಚೇತನನು ಸ್ವಸ್ವರೂಪ ಜ್ಞಾನವನ್ನು ಹೊಂದುತ್ತಾನೆ. ಎಂಟನೇ ಲಕ್ಷ ಜಪದಿಂದ ಅನ್ಯಥಾ ಪರಿತ್ಯಾಗಿಯಾಗಿ ಪೂರ್ವಕ ಹಾಗೂ ಸ್ವಸ್ವರೂಪ ಪ್ರಾಪ್ತಿರೂಪಕವಾದ ಪ್ರಾಕೃತ ವೈಕೃತಾದಿ ದೇಹರಾಹಿತ್ಯವುಳ್ಳ ಮುಕ್ತಿಯನ್ನು ಹೊಂದುವನು. ದ್ವಿಜಶ್ರೇಷ್ಠನಾದವನು ತನ್ನ ಧರ್ಮದಿಂದ ಕೂಡಿದವನಾಗಿ ಈ ಅಷ್ಟಾಕ್ಷರಿ ಮಂತ್ರಜಪವನ್ನು ಆಚರಿಸಬೇಕು.
ಯಾವಾಗಲೂ ಎಚ್ಚರವಾಗಿರುವ ದುಸ್ವಪ್ನಗಳು, ವ್ಯಾಧಿ ಪಿಶಾಚಗಳು, ಹಾವುಗಳು, ಬ್ರಹ್ಮರಾಕ್ಷಸರು, ಕಳ್ಳರು, ಕಪಟಿಗಳು, ಮನೋವ್ಯಥೆಗಳು ಇವು ಈ ಮುಕ್ತಿರೂಪ ಫಲವನ್ನು ಕೊಡುವ ಈ ಅಷ್ಟಾಕ್ಷರಿ ಮಂತ್ರವನ್ನು ಜಪಿಸುವವರನ್ನು ಹತ್ತಿರಕ್ಕೆ ಹೋಗಿ ಇವು ಸೋಕುವುದಿಲ್ಲ. ಅಂಥವನು ಒಂದೇ ಮನಸ್ಸಿನಿಂದ ಕೂಡಿದವನು, ವಿಷಯಾಂತರದಲ್ಲಿ ಸೇರದ ಬುದ್ಧಿಯುಳ್ಳವನು, ಕಠಿಣವಾದ ನಿಯಮವುಳ್ಳ ವಿಷ್ಣು ಭಕ್ತನು ಆಗುವನು. ಮೃತ್ಯುಭಯವನ್ನು ಹೋಗಲಾಡಿಸುವ ಈ ನಾರಾಯಣ ಮಂತ್ರವನ್ನು ಜಪಿಸುವುದು. ಈ ಮಂತ್ರವು ಮಂತ್ರಗಳಿಗೆಲ್ಲ ಕೂಡ ಉತ್ತಮವಾದ ಮಂತ್ರವು. ಇದರಿಂದ ಪ್ರತಿಪಾದ್ಯ ದೇವತೆಯು ದೇವತೆಗಳಿಗೆಲ್ಲ ಕೂಡ ಅತ್ಯುತ್ತಮವಾದ ದೇವನು. ಓಂಕಾರವೇ ಮೊದಲಾಗಿ ಉಳ್ಳ ಓಂ ನಮೋ ನಾರಾಯಣಾಯ ಎಂಬ 8 ಅಕ್ಷರಗಳ ಈ ಮಂತ್ರವು ಗೂಢವಾದ ಮಂತ್ರಗಳಲ್ಲಿ ಅತಿ ಗೂಢವಾದದ್ದು. ಈ ಮಂತ್ರವನ್ನು ಜಪಿಸುವ ಮಾನವನು ಪೂರ್ಣವಾದ ಪುರುಷಾರ್ಥವನ್ನು, ದ್ರವ್ಯವನ್ನು, ಮಕ್ಕಳನ್ನು, ಪಶುಗಳನ್ನು, ವಿದ್ಯೆಗಳನ್ನು, ವಿಶೇಷವಾದ ಕೀರ್ತಿಯನ್ನು, ಧರ್ಮ, ಅರ್ಥ, ಕಾಮ, ಮೋಕ್ಷ ಈ ನಾಲ್ಕು ತೆರನಾದ ಪುರುಷಾರ್ಥಗಳನ್ನು ಹೊಂದುತ್ತಾನೆ. ವೇದಗಳಲ್ಲಿ ಹೇಳಿರುವ ಉದಾಹರಣೆಗಳಿಂದ ಇದು ಸತ್ಯವು, ಧರ್ಮದಿಂದ ವಿಹಿತವಾದದ್ದು, ಯುಕ್ತವಾದದ್ದು ಎಂದು ತಿಳಿದು ಬರುತ್ತದೆ. ಈ ಮಂತ್ರ ಸ್ವರೂಪವು ಜಪಿಸುವ ಮಾನವರಿಗೆ ಆಪೇಕ್ಷಿತವಾದ ಉದ್ದಿಷ್ಟವಾದ ಫಲವನ್ನೀಯುವುದೆಂಬ ವಿಷಯದಲ್ಲಿ ಯಾವುದೇ ಸಂದೇಹವೂ ಇಲ್ಲ. ಜ್ಞಾನಿಗಳಾದ ಮುನಿಗಳು, ಪಿತೃಗಳು, ದೇವತೆಗಳು, ಸಿದ್ಧರು, ಅಸುರರು ಮತ್ತು ರಾಕ್ಷಸರು ಈ ಅಷ್ಟಾಕ್ಷರ ಮಂತ್ರವನ್ನೇ ಜಪಿಸಿ ಇದರಿಂದ ಪರಮಫಲವಾದ ಮುಕ್ತಿಯನ್ನು ಹೊಂದುತ್ತಾರೆ. ಯಾವಾತನು ತನ್ನ ಅವಸಾನ ಕಾಲದಲ್ಲಿ ಶಾಸ್ತ್ರದಲ್ಲಿ ಹೇಳಿರುವ ನಿಯಮಗಳಿಗೆ ಅನುಸಾರವಾಗಿ ಕೊನೆಗಾಲದಲ್ಲಿ ಈ ಮಂತ್ರವನ್ನು ಜಪಿಸುತ್ತಾನೋ ಅವನು ಶ್ರೀ ಮಹಾವಿಷ್ಣುವಿನ ಪರಮಸ್ಥಾನವಾದ ಶ್ವೇತದ್ವೀಪಾನಂತಾಸನ ವೈಕುಂಠ ಲೋಕಗಳನ್ನು ಸೇರುವನು. ಕಾಮಾದಿರಹಿತರಾದ ಸಮೃದ್ಧಿಯುಳ್ಳವರೇ, ನಾನು ಎರಡು ತೋಳುಗಳನ್ನು ಮೇಲಕ್ಕೆ ಎತ್ತಿಕೊಂಡವನಾಗಿ ಅಬ್ಬರಿಸಿ ಉದ್ದೇಶಿಸುತ್ತೇನೆ, ಸಂತೋಷದಿಂದ ಕೇಳಿರಿ. ಓಂ ನಮೋ ನಾರಾಯಣಾಯ ಎಂಬ ಮಂತ್ರವೇ ಸಂಸಾರವೆಂಬ ಕ್ರೂರವಾದ ನಂಜನ್ನು ನಾಶ ಮಾಡಲು ಶಕ್ತವಾದದ್ದು. ಈ ವಿಷಯ ಅನ್ನೋದು ಯಥಾರ್ಥವು. ಎಲೈ ಪುತ್ರನಾದ ಶುಕನೇ.
ಶಿಷ್ಯರ ಕೇಳಿರಿ, ಇಂದು ನಾನು ಕೈಗಳನ್ನು ಮೇಲಕ್ಕೆತ್ತಿ ಸತ್ಯಪೂರ್ವಕವಾಗಿ ಶಪಥ ಮಾಡಿ ಹೇಳುತ್ತೇನೆ. ಅಷ್ಟಾಕ್ಷರ ಮಂತ್ರಕ್ಕಿಂತ ಉತ್ತಮವಾದ ಮಂತ್ರವಿಲ್ಲ. ಮತ್ತೆ ತೋಳನ್ನೆತ್ತಿ ಸತ್ಯ ಸತ್ಯ ಸತ್ಯವಾಗಿ ಹೇಳುತ್ತೇನೆ, ವೇದದಿಂದಲೂ ಕೂಡ ಉತ್ತಮವಾದ ಶಾಸ್ತ್ರವಿಲ್ಲವು. ಬ್ರಹ್ಮ ರುದ್ರ ಪ್ರವರ್ತಕನಾದ ಶ್ರೀಮನ್ನಾರಾಯಣಗಿಂತ ಉತ್ತಮವಾದ ದೇವರಿಲ್ಲವೋ? ಸಕಲ ಶಾಸ್ತ್ರಗಳನ್ನು ಆಲೋಚಿಸಿ ಮತ್ತೆ ಮತ್ತೆ ವಿಚಾರ ಮಾಡಿ ಯಾವಾಗಲೂ ಶ್ರೀಮನ್ನಾರಾಯಣನು ಧ್ಯಾನ ಮಾಡತಕ್ಕವನು ಎಂಬುದೊಂದೇ ಸಿದ್ಧಾಂತಿಕವಾಗಿರುವುದು. ಎಲೈ ಶಿಷ್ಯರುಗಳಿರ, ಪುತ್ರನೇ, ಇಂದು ನಿಮಗೆ ಪುಣ್ಯವನ್ನುಂಟು ಮಾಡುವ ಈ ಎಲ್ಲವನ್ನು ಹೇಳಿದೆನು. ಅನೇಕ ತೆರನಾದ ಕಥೆಗಳನ್ನು ಹೇಳಿದೆನು. ನೀವು ಇನ್ನು ಮೋಕ್ಷಪ್ರದನಾದ ಶ್ರೀ ಜನಾರ್ದನನನ್ನು ಭಜಿಸಿರಿ. ಎಲೈ ಮಹಾಮತಿಯಾದ ಪುತ್ರನಾದ ಶುಕನೇ, ಮುಕ್ತಿರೂಪವಾದ ಫಲವನ್ನು ಅಪೇಕ್ಷಿಸುವುದಾದರೆ ಸರ್ವ ದುಃಖಗಳಿಗೂ ಅಳಿವನ್ನು ಎಸಗುವ ಈ ಓಂ ನಮೋ ನಾರಾಯಣಾಯ ಎಂಬ ಅಷ್ಟಾಕ್ಷರಿ ಮಂತ್ರವನ್ನು ವಿದ್ಯಾನುಸಾರವಾಗಿ ನೀನು ಜಪಿಸು ಅಂತ ವ್ಯಾಸ ಮಹರ್ಷಿಗಳು ಹೇಳಿದರು. ಈ ರೀತಿಯಾಗಿ ಭಗವಂತನಾದ ಶ್ರೀಮನ್ನಾರಾಯಣನನ್ನು ಮನಸ್ಸಿನಲ್ಲಿ ನೆನೆದು ಓಂ ನಮೋ ನಾರಾಯಣಾಯ ಎಂಬ ಈ ಅಷ್ಟಾಕ್ಷರಿ ಮಂತ್ರವನ್ನು ಭಕ್ತಿ ಹಾಗೂ ಶ್ರದ್ಧೆಯನ್ನಿಟ್ಟು ಪ್ರತಿದಿನವೂ ಕೂಡ ಧರ್ಮಪರನಾಗಿ ನಾವು ಹೇಳುವುದರಿಂದ ಆ ಭಗವಂತನ ಅನುಗ್ರಹದ ಮೇರೆಗೆ ನಮ್ಮನ್ನು ಕಾಡುವಂತಹ ಸಕಲ ಕರ್ಮಗಳು ನಶಿಸಿ ನಮಗೆ ಮೋಕ್ಷ ಅನ್ನೋದು ಪ್ರಾಪ್ತಿಸುತ್ತದೆ. ಸದ್ಯಕ್ಕೆ ಈ ವಿಡಿಯೋನ ಇಲ್ಲಿಗೆ ಮುಗಿಸಿ ಮತ್ತೊಂದು ವಿಶೇಷವಾದ ಮಾಹಿತಿಯೊಂದಿಗೆ ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ನೋಡೋಣ. ನಮಸ್ಕಾರ.